అది పెట్టేసా నువ్వు కట్ చేయరు రా కూకొని దొరుకుంద్రా.
కడిగేస్తా కాండి కడిగే పోరా చెప్పేసి పెట్టేసి గాలిందా వెళ్ళిపోతే.
చెప్పే వస్తాడు
ಅಂಚಿ, ನಿನಗೂ ಕೂದಲು ಕಟ್ ಮಾಡೋಣವಾ? ಬೇಡವಾ?
కట్ చేపించుకో ఏమో
ఎవడమ్మా కడిగింది? చాలా మర్చిపోయినాడు.
అబ్బా ఇడిగే ఉండలేదు మాసిండవు కాదేడా ఇడిగింది
మొన్న కడిగిండేది బాగా.
ఇడిగింది.
భానువారం కడిగిన వాళ్ళు భానువారం ఫోన్
మేము మధ్యాహ్నం 3 గంటలనా ఆరద్దవే కచ్చి ఆడే పెట్టుకుంటావు నీకు ఏడ అనుకూలం ఉంటాడా ಹಿಡ್ಕೊಂಬರ
ఒకటి ఈడ్చుకొచ్చాడు.
ಹಿಡ್ಕೊ ಬರ ಒಂದೊಂದೇ. ಹೋಗಪ್ಪ ಅನ್ಸಿ, ನೀನು ಹಿಡ್ಕೊ ಬರಕೋ. ಅನ್ನ ಹಿಡ್ಕೊ ಬರ್ತಾನೆ, ನೀನು ಒಂದೊಂದು ಎತ್ಕೊ ಬಾ. ಅಲ್ಲಿ ನೋಡು ಹೆಂಗ್ ಎತ್ಬಿಟ್ಟಾನ ಅವನ ತಲೆ ಮೇಲೆ ಹಾಕೋ ಹಾಕೋ.
దా పట్టుకో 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 దా పట్టుకో బిಡ್ಬೇಡ್ರಿ.
ಸೈಡಿಗೆ ಹೋಗಪ್ಪ ನೀನು. ಕೂದಲು ಟ್ರಿಮ್ ಮಾಡ್ತಾ ಇರೋದು ನಿನಗೆ, ಕಟಿಂಗ್ ಮಾಡಲ್ವಾ ಆ ಥರ?
పట్టుకో
Hi guys, good morning.
వంకాయ
ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಮಾತ್ರ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನೋಡಿ, ಇವತ್ತು ಕುರಿ ಕೂದಲು ಕಟ್ ಮಾಡ್ತಾ ಇದ್ದಾರೆ, ಉಲನ್ ಕಟ್ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಉಲನ್ನೆಲ್ಲ ಕಟ್ ಮಾಡಿದ್ದೆಲ್ಲ ಸ್ವೆಟರ್ಸು, ಕಂಬಳಿ ಎಲ್ಲ ಮಾಡ್ತಾ ಇದ್ರು. ಇವಾಗೇನು ಯೂಸ್ ಮಾಡಲ್ಲಂತೆ. ಕೂದಲು ಕಟ್ ಮಾಡಿದ್ರೆ ಕುರಿ ಚೆನ್ನಾಗಿ ಬೆಳೆಯುತ್ತೆ, ಓಕೆನಾ? ಸೊ ಇಲ್ಲ ಅಂದ್ರೆ ಅದು ಹಂಗೆ ಇರ್ತಾವಂತೆ, ನೀಟಾಗಿ ಬೆಳೆಯೋದಿಲ್ಲ ಕುರಿಗಳು, ದಪ್ಪ ಆಗೋದಿಲ್ಲ ಇವು ಕುರಿಗಳು. ಅದಕ್ಕೋಸ್ಕರ ಉಲನ್ ಕಟ್ ಮಾಡಿಬಿಟ್ರೆ ಕುರಿಗಳೆಲ್ಲ ದೊಡ್ಡದಾಗ್ತಾವಂತೆ. ಅದಕ್ಕೋಸ್ಕರ ಮಿಷನ್ ತಂದಿದ್ದಾರೆ, ಕಟ್ ಮಾಡ್ತಾ ಇದ್ದಾರೆ. ನೋಡಿ ಹೆಂಗೆ ಐತೆ ಅಂತ ಹೇಳ್ಬಿಟ್ಟು. ಒಂದು ಕುರಿಗೆ 60 ರೂಪಾಯಿ ಅಂತ ಚಾರ್ಜ್. ಅಲ್ಲ, ಅದು ಸೇಮ್ ಅದೇ ತರ ಬರ್ತಾ ಐತೆ, ಮೈಸ್ ಬರ್ತಾವಲ್ಲ.
అది పోతా ఉండాలి, బ్లేడ్ అయిపోయింది.
ಹ್ಮ್ ಕೊಡು.
ಅರ್ಥ ಬರ್ತಲ್ಲಪ್ಪ.
ಗೈಸ್ ನೋಡಿ ಕುರಿ ಹೆಂಗಾಗೋಯ್ತು, ಎಲ್ಲ ಟ್ರಿಮ್ ಮಾಡ್ಬಿಟ್ಟಿದೀವಿ ನೋಡಿ. ಈಗ ಟ್ರಿಮ್ ಮಾಡಿದ್ರೆ ಹೆಂಗಿರುತ್ತೆ ನೋಡಿ. ಹಾ ಇಲ್ಲಿ ನೋಡಿ ಈಗ ಹೆಂಗೈತೆ ಹೊಸ ಕುರಿ, ಹಳೆ ಕುರಿ ಹೊಸ ಕುರಿ ಆಗೈತೆ ನೋಡಿ. ಈಗ ಕೂದಲೆಲ್ಲ ಕಟ್ ಮಾಡಿ ಅಷ್ಟೊತ್ತಿಗೆ ನೋಡಿ ಹೆಂಗ್ ಕಾಣ್ತಿದೀಯ, ಚೆನ್ನಾಗೈತೆ.
ఎంతసేపు?
ಓಕೆ, ನಿನಗೆ ಕಟಿಂಗ್ ಮಾಡಿದ್ರೆ ಹೆಂಗ್ ಕಾಣ್ತೀನಿ, ನೀರು ಹತ್ರ ಆ ಥರ ಆಗ್ಬಿಟ್ಟೈತೆ ಕುರಿ ಈಗ. ಅಲ್ಲಿ ನೋಡು.
嗯。
వేసేదంతా దానికే సరిపోతుంది.
కొడుకు 15 దినాలు అయినా ఎక్కడ నీ కొడుకు?
ಸೊ ಅದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಕುರಿಗಳಿಗೆ ಟ್ರಿಮ್ ಮಾಡಿಬಿಟ್ರೆ ಕುರಿಗಳು ಅದರಲ್ಲಿ ಇರ್ತಕ್ಕಂಥ ಏನು ಅವೆಲ್ಲ ಸತ್ತೋಗ್ಬಿಟ್ಟು ಆಮೇಲೆ ಕುರಿ ಎಲ್ಲ ಚೆನ್ನಾಗಿ ಡೆವಲಪ್ ಆಗ್ತವೆ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡೋದು,
అందుకోవాలి తలకాయ అదేమన్నా కదిలితే.
ಎರಡು ಕಾಲು ಇಟ್ಕೋಬೇಕಾ, ಎರಡು ಕಾಲು ಇಟ್ಕೋಬೇಕಾ?
ಓಕೆನಾ? ಸೊ ಕುರಿ ಚೆನ್ನಾಗಿ ಡೆವಲಪ್ ಆಗುತ್ತೆ, ಮಾಂಸ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಕುರಿ ಕೂದಲೆಲ್ಲ ಕಟ್ ಮಾಡೋದು.
ఇది నీకు అట్లా వస్తావా?
ఎన్ని నీవే?
నాలుగున్నాయి.